Hi friends, good evening. Welcome to my channel Sangeetha Devagiri Sadhana beauty parlour. ನಾನು ಇವತ್ತು ಈವ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ರದ್ದು ಟೀ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಂದು ಇನ್ನೂ ಟೀ ಆಗಿಲ್ಲ. ನಾನಿವತ್ತು ಗದಗ್ ಬೆಟಗೇರಿ ಸ್ಪೆಷಲ್ ಬದನೆಕಾಯಿ ಬೋಂಡ ಮಾಡ್ತಾಯಿದ್ದೀನಿ. ಈ ಬದನೆಕಾಯಿ ಬೋಂಡ ಯಾವ ಥರ ಮಾಡೋದು ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವಾಗ ಗದಗ್ ಬೆಟಗೇರಿ ಸ್ಪೆಷಲ್ ಬದನೆಕಾಯಿ ಬೋಂಡ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ನೋಡಿ, ನಾನು ದೊಡ್ಡ ದೊಡ್ಡದಾಗಿರೋಂಥ ಬದನೆಕಾಯಿನ ತೊಗೊಂಡಿದ್ದೀನಿ. ಈ ಬೋಂಡ ಮಾಡಲಿಕ್ಕೆ ಬದನೆಕಾಯಿ ದೊಡ್ಡದಿದ್ದರೆ ಚೆನ್ನಾಗಿರುತ್ತೆ. ನೋಡಿರಿ, ಈ ಥರ ದೊಡ್ಡದಿರಬೇಕು ಬದನೆಕಾಯಿ. ನೋಡಿರಿ, ಈ ಥರ ಬದನೆಕಾಯಿನ ನಾನು ತೊಗೊಂಡು ಮೇಲಿನ ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದು ಈ ಥರ ತೊಳೆದಿಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಗದಗ್ ಬೆಟಗೇರಿ ಅಲ್ಲಿ ಇದು ಬೋಂಡ ಸ್ಪೆಷಲ್ಲು. ನೋಡಿರಿ, ಈ ಥರ ಹೆಚ್ಚಬೇಕು ಇದನ್ನು ಬೋಂಡ ಮಾಡಲಿಕ್ಕೆ. ನೋಡಿರಿ, ಈ ಥರ ಸೈಡಿಗೆಲ್ಲ ಸಿಪ್ಪೆ ಎಲ್ಲ ಈ ಥರ ಹೆಚ್ಕೋಬೇಕು. ನೋಡಿ, ಈ ಥರ ಸಿಪ್ಪೆ ಎಲ್ಲ ಸೈಡಿಗೆಲ್ಲ ಈ ಥರ ಹೆಚ್ಕೊಂಡು ಬದನೆಕಾಯಿನ ಈ ರೀತಿ ರೆಡಿ ಮಾಡ್ಕೋಬೇಕು. ನೋಡಿರಿ, ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ. ಗದಗರ್ ಗದಗ ಬೆಟಗೇರಿಯಲ್ಲಿ ಸ್ಪೆಷಲ್ ಇದು ಬೋಂಡ, ಬದನೆಕಾಯಿ ಬೋಂಡ. ನಾವು ಕೂಡ ಒಂದು ಸರಿ ಹೋದಾಗ ಅಲ್ಲಿ ಟೇಸ್ಟ್ ನೋಡಿದ್ವಿ. ಹಾಗಾಗಿ ನಮ್ಮ ಮನೇಲಿ ನಾನು ಬದನೆಕಾಯಿ ಬೋಂಡನ ಅವಾಗಿವಾಗ ಮಾಡ್ತಾನೆ ಇರ್ತೀನಿ. ನನ್ನ ಮಕ್ಕಳಿಗೆ, ನಮ್ಮ ಮನೆಯವ್ರಿಗೆ ತುಂಬ ಅಂದರೆ ತುಂಬ ಇಷ್ಟ ಈ ಬೋಂಡ. ನೋಡಿರಿ, ತುಂಬ ಚೆನ್ನಾಗುತ್ತೆ. ಈ ಥರ ಸಿಪ್ಪೆನ ಹೆಚ್ಕೊಂಡು ನಾಲ್ಕು ಸೈಡಲ್ಲಿ ಈ ಥರ ಸಿಪ್ಪೆನ ಹೆಚ್ಕೊಂಡು ಪೂರ್ತಿ ಈ ಥರ ಮಧ್ಯೆ ಚಟ್ನಿ ತುಂಬಿ ಸ್ಟಫಿಂಗ್ ಚಟ್ನಿ ತುಂಬಲಿಕ್ಕೆ ಈ ಥರ ಬಿಟ್ಟು ಹೆಚ್ಚು ಈ ಥರ ಹೆಚ್ಕೋಬೇಕು. ನೋಡಿರಿ, ನೋಡಿ ಈ ಥರ ಸ್ವಲ್ಪ ಒಂದು ಸಲ ಹೆಚ್ಚಿ ಇನ್ನೊಂದು ಸಲ ಈ ಥರ ಹೆಚ್ಕೋಬೇಕು. ಅಲ್ಲಿ ಹಸಿಮೆಣ್ಸಿಕಾಯಿ ಚಟ್ನಿನ ತುಂಬಬೇಕು. ಚಟ್ನಿನೂ ಯಾವ ಥರ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ. ಈ ಥರ ಎಲ್ಲನೂ ಈ ಥರ ನೋಡಿರಿ, ಈ ಥರ ಸ್ಟಫಿಂಗ್ ತುಂಬಲಿಕ್ಕೆ ಈ ಥರ ಬದನೆಕಾಯಿನ ಈ ಥರ ಹೆಚ್ಚಿ ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ಈ ಥರ ಹೆಚ್ಕೋಬೇಕು. ಎಲ್ಲನೂ ಬದನೆಕಾಯಿನೂ ಇದೇ ಥರ ಹೆಚ್ಕೋತಾ ಇದ್ದೀವಿ. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ ಗದಗ್ ಬೆಟಗೇರಿ ಸ್ಪೆಷಲ್ ಬದನೆಕಾಯಿ ಬೋಂಡ. ತುಂಬ ರುಚಿ ಆಗ್ತವು. ತಿನ್ಲಿಕ್ಕಂತೂ ಭಾಳ ಅಂದರೆ ಭಾಳ ಟೇಸ್ಟ್ ಆಗ್ತವೆ. ನೋಡಿ ನೋಡಿ ಈ ಥರ ಎಲ್ಲ ಬದನೆಕಾಯಿನೂ ಈ ಥರ ಹೆಚ್ಚಿ ರೆಡಿ ಮಾಡಿ ಇಟ್ಕೋಬೇಕು.
ನೋಡಿ ಇವಾಗ ಈ ಬದನೆಕಾಯಿನ ಹಾಗೆ ಇಟ್ಬಿಟ್ರೆ ಕಪ್ಪಾಗ್ತವೆ. ನಾವು ಹಿಟ್ಟು ಎಲ್ಲ ಕಲಸಿ ರೆಡಿ ಮಾಡ್ಕೊಳ್ಳೋವರೆಗೂ ಉಪ್ಪು ಹಾಕಿ ನೀರಲ್ಲಿ ಹಾಕಿಡ್ಬೇಕು. ಹಾಗೆ ಇಟ್ಬಿಟ್ರೆ ಕಪ್ಪಾಗ್ಬಿಡುತ್ತವೆ. ಹಾಗಾಗಿ ನೀರಲ್ಲಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇಡಬೇಕು ಬದನೆಕಾಯಿನ. ನೋಡಿ ಈ ಥರ ಸಿಪ್ಪೆ ಎಲ್ಲ ಸುಲಿದು ಇನ್ನೊಂದು ನಾನು ತೋರಿಸ್ತಾ ಇದ್ದೀನಿ. ಈ ಥರ ಸಿಪ್ಪೆ ಸುಲಿದು ಹೆಚ್ಕೊಂಡ್ರೆ ಬದನೆಕಾಯಿ ಬೋಂಡ ಟೇಸ್ಟ್ ಆಗ್ತವೆ. ಹಾಗೆ ಇಲ್ಲ ಹಾಗೆ ಹೆಚ್ಚಿಬಿಟ್ರೆ ಬೋಂಡ ತಿನ್ನುವಾಗ ಬರೀ ಬೋಂಡ ಅಷ್ಟೇ ಬಾಯಲ್ಲಿ ಬಂದುಬಿಡತ್ತೆ. ನೋಡಿರಿ ಆ ಥರ ಹೆಚ್ಚ ತೋರಿಸಿದೆ. ಈ ಥರ ರೌಂಡಿಗೂ ಹೆಚ್ಕೋಬೋದು ನಾವು. ಈ ಥರ ರೌಂಡ್ ಕೂಡ ಈ ಥರ ಕೂಡ ನಾವು ಬದನೆಕಾಯಿ ಬೋಂಡಾನ ಮಾಡಲಿಕ್ಕೆ ಹೆಚ್ಕೋಬೋದು. ರೌಂಡ್ ಶೇಪಲ್ಲಿ ಕೂಡ ಈ ಥರ ಹೆಚ್ಕೋಬೋದು ನೋಡಿರಿ. ನೋಡಿ ಇದನ್ನು ಕೂಡ ನಾನು ನೀರಲ್ಲಿ ಹಾಕ್ಕೋತಾ ಇದ್ದೀನಿ. ಈ ಥರ ಹೆಚ್ಕೋಬೇಕು. ರೌಂಡ್ ಶೇಪಲ್ಲಿ ಕೂಡ ಈ ಥರ ಹೆಚ್ಕೋಬೋದು ಬದನೆಕಾಯಿ ಬೋಂಡನ. ಸ್ಟಪ್ ಸ್ಟಫಿಂಗ್ ಮಾಡಲಿಕ್ಕೆ ಈ ಥರ ಜಾಗ ಈ ಥರ ಬಿಟ್ಟು ಹೆಚ್ಕೋಬೇಕು ಬದನೆಕಾಯಿ ಬೋಂಡನ. ನೋಡಿ ಬದನೆಕಾಯಿನ ಈ ಥರ ಹೆಚ್ಕೋಬೇಕು. ಹೌದಾ? ಇಲ್ಲಿ ಮಧ್ಯೆ ಜಾಗ ಏನಿದೆಯಲ್ಲ ಇದರಲ್ಲಿ ಸ್ಟಫಿಂಗ್ ಮಾಡ್ತೀವಿ. ಅದು ಸ್ಟಫಿಂಗ್ ಯಾವ ಥರ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ. ಇದೇ ಥರ ಎಲ್ಲನೂ ನಾನು ಹೆಚ್ಚಿ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಕಡೆಗೆ ಹಾಗೆ ಇಟ್ಬಿಟ್ರೆ ಕಪ್ಪಾಗಿಬಿಡ್ತಾವೆ ಬದನೆಕಾಯಿ. ಹಾಗಾಗಿ ನಾನು ಹಿಟ್ಟೆಲ್ಲ ಕಲಸ್ಕೋಬೇಕಲ್ವ, ಹಿಟ್ಟೆಲ್ಲ ಕಲಸ್ಕೊಳ್ಳೋವರೆಗೂ ಈ ಥರ ನೀರಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಉಪ್ಪು ಹಾಕಿ ನೀರಲ್ಲಿ ಹಾಕಿಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ರುಚಿ ಆಗ್ತವೆ ಬದನೆಕಾಯಿ ಬೋಂಡ. ಈ ರೀತಿ ನೀವು ಕೂಡ ಒಂದ್ಸರಿ ಮಾಡಿ ನೋಡಿರಿ. ನೋಡಿ ಈ ಥರ ನಾನು ಪಾತ್ರೆಯಲ್ಲಿ ಉಪ್ಪು ಹಾಕಿ ನೀರು ಹಾಕಿ ಈ ಥರನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಹೆಚ್ಚಿ. ನೋಡಿರಿ ಎಲ್ಲ ಬದನೆಕಾಯಿನೂ ಈ ಥರ ಹೆಚ್ಚಿ ರೆಡಿ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಗದಗ್ ಬೆಟಗೇರಿ ಸ್ಪೆಷಲ್ ಇದು ಬೋಂಡ. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ. ನೋಡಿ ಇವಾಗ ಇದನ್ನು ಹೆಚ್ಚಿ ಸೈಡ್ದೆಲ್ಲ ಹೆಚ್ಚಿರ್ತವಲ್ಲ, ಇದನ್ನೇನು ವೇಸ್ಟ್ ಮಾಡಬೇಡಿ. ಇದನ್ನು ಪಲ್ಯಕ್ಕಾದ್ರೂ ನಾವು ಬಳಸ್ಕೋಬೋದು. ಪಲ್ಯ ಸಣ್ಣಕ್ಕೆ ಹೆಚ್ಚಿ ಪಲ್ಯ ಆದರೂ ಮಾಡ್ಬೋದು. ಇಲ್ಲ ಅಂದರೆ ನಾವು ಇದನ್ನು ಬದನೆಕಾಯಿ ಚಟ್ನಿ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಚಟ್ನಿ ಮಾಡ್ಕೋಬೋದು. ಬದನೆಕಾಯಿ ಇದನ್ನು ಹುರಿದು ಬದನೆಕಾಯಿ ಚಟ್ನಿ ಮಾಡ್ತೇವೆ ನಾವು, ಅದಕ್ಕಾದ್ರೂ ಯೂಸ್ ಮಾಡ್ಕೋಬೋದು. ಈ ಹೆಚ್ಚಿರೋದನ್ನು ಚೆಲ್ಲಬೇಡಿ, ವೇಸ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದನ್ನು ನಾವು ಚಟ್ನಿ ಅಥವಾ ಪಲ್ಯಕ್ಕೆ ಯೂಸ್ ಮಾಡ್ಕೋಬೋದು. ನೋಡಿ ಇವಾಗ ಸ್ಟಫಿಂಗ್ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಬದನೆಕಾಯಿ ಬೋಂಡ ಸ್ಟಫಿಂಗ್ ತುಂಬಲಿಕ್ಕೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಯಾವ ಥರ ಮಾಡೋದು ಅಂತೇಳಿ ನೋಡಿ ತೋರಿಸ್ತಾ ಇದ್ದೀನಿ ಇವಾಗ. ನೋಡಿರಿ ಇಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಜೀರಿಗೆ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ನಾನು ಇವಾಗ ಬದನೆಕಾಯಿಗೆ ಬದನೆಕಾಯಿ ಬೋಂಡಕ್ಕೆ ಯಾವ ಥರ ಸ್ಟಫಿಂಗ್ ಚಟ್ನಿ ರೆಡಿ ಮಾಡ್ಕೋಬೇಕಂತೇಳಿ ತೋರಿಸ್ತಾ ಇದ್ದೇನೆ ನೋಡಿರಿ ಇವಾಗ. ಇವನ್ನು ಕೂಡ ಮೆಣಸಿನ್ಕಾಯಿನ ನೀಟಾಗಿ ಹುರ್ಕೋಬೇಕು. ಮೆಣಸಿನ್ಕಾಯಿನ ನೀಟಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಹುರ್ಕೋಬೇಕು ಮೆಣಸಿನ್ಕಾಯಿನ. ಈ ಚಟ್ನಿನೇ ಟೇಸ್ಟ್ ಇದಕ್ಕೆ, ಬದನೆಕಾಯಿ ಬೋಂಡಕ್ಕೆ ಸ್ಪೆಷಲ್ಲು ಈ ಚಟ್ನಿನೇ ತುಂಬ ರುಚಿ ಕೊಡುತ್ತೆ. ನೋಡಿ ಈ ಥರ ಮೆಣಸಿನ್ಕಾಯಿನ ಸ್ವಲ್ಪ ಆಯಿಲ್ ಹಾಕಿ ಕೂಡ ಹುರ್ಕೋತಾ ಇದ್ದೀನಿ ನಾನು. ಚೆನ್ನಾಗಿ ಆಯಿಲ್ ಹಾಕಿ ಮೆಣಸಿನ್ಕಾಯಿನ ಈ ಥರ ನೋಡಿರಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು.
ನೋಡಿರಿ ಎಷ್ಟು ಚೆನ್ನಾಗಿ ಹುರಿದಿದ್ದೀನಿ. ಇವಾಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹುರಿದಿರೋಂಥ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ ನೋಡಿ. ಮೆಣಸಿನ್ಕಾಯಿನ ಹುರಿದಿರೋ ಮೆಣಸಿನ್ಕಾಯಿ ಹಾಕಿ ಇದಕ್ಕೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ವಲ್ಲ, ಎರಡರಿಂದ ಮೂರು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ ನೋಡಿ. ಈ ಸ್ಟಫಿಂಗ್ ಚಟ್ನಿನೇ ತುಂಬ ಟೇಸ್ಟ್ ಕೊಡೋದು ಬದನೆಕಾಯಿ ಬೋಂಡಕ್ಕೆ. ಇಷ್ಟೇ ಇದು ಸಿಂಪಲ್ಲಾಗಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು, ಸ್ವಲ್ಪ ಕೊತ್ತಂಬರಿ. ಇಷ್ಟನ್ನು ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಂಡು ಬರ್ಬೇಕು ನಾವು. ಇವಾಗ ಪೇಸ್ಟ್ ಸಣ್ಣಕ್ಕೆ ಪೇಸ್ಟ್ ಮಾಡ್ಕೊಂಡು ಚಟ್ನಿ ರೆಡಿ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ ಈ ಚಟ್ನಿ ಸ್ಟಫಿಂಗಿಗೆ. ನೋಡಿ, ಮೆಣಸಿನ್ಕಾಯಿ ಚಟ್ನಿ ಸ್ಟಫಿಂಗ್ ಬದನೆಕಾಯಿ ಬೋಂಡ ಸ್ಟಫಿಂಗ್ ಮಾಡಲಿಕ್ಕೆ ಈ ಥರ ರೆಡಿ ಆಗೈತಿ ಮೆಣಸಿನ್ಕಾಯಿ ಚಟ್ನಿ. ಇವಾಗ ಬದನೆಕಾಯಿಗೆ ಯಾವ ಥರ ಈ ಚಟ್ನಿನ ಸ್ಟಫಿಂಗ್ ಮಾಡೋದು ಅಂತೇಳಿ ತೋರಿಸ್ತೇನೆ ನಿಮಗೆ. ನೋಡಿ, ಇದು ಇದು ಇದೇ ಚಟ್ನಿ ತುಂಬ ಟೇಸ್ಟ್ ಕೊಡುತ್ತೆ ಬದನೆಕಾಯಿ ಬೋಂಡಕ್ಕೆ, ಮಸ್ತ್ ಆಕತಿ. ಈ ಥರ ಚಟ್ನಿನ ರೆಡಿ ಮಾಡಿ ಇಟ್ಕೊಂಡ್ರೆ ಬದನೆಕಾಯಿ ಬೋಂಡಕ್ಕೆ ಇವಾಗ ಯಾವ ಥರ ತುಂಬೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಇನ್ನೊಂದು ಥರ ಸಿಪ್ಪಿ ಯಾವ ಥರ ಹೆರಿದೆ ಅಂತ ತೋರಿಸ್ತಾ ಇದ್ದೇನೆ ನೋಡಿರಿ. ನೋಡಿರಿ, ಬದನೆಕಾಯಿನ ಈ ಥರ ಸಿಪ್ಪಿ ಹೆರ್ಕೋಬೋದು ನಾವು, ವೇಸ್ಟ್ ಆಗಲ್ಲ. ಈ ಥರ ಹೀರೆಕಾಯಿ ತೋ ಹೆರಿತೇವಲ್ಲ ಸಿಪ್ಪಿನ, ಅದರಲ್ಲಿ ಹೆರ್ಕೊಂಡ್ರೆ ವೇಸ್ಟ್ ಆಗಲ್ಲ ಸಿಪ್ಪಿ. ನೋಡಿರಿ, ಈ ಥರ ಕೂಡ ಬದನೆಕಾಯಿ ವೇಸ್ಟ್ ಆಗದಿರೋ ಥರ ಈ ಥರ ಸಿಪ್ಪಿ ಕೂಡ ನಾವು ಹೆರ್ಕೊಂಡು ಹೆಚ್ಚ್ಬೋದು. ಇವಾಗ ಸ್ಟಫಿಂಗ್ ಯಾವ ಥರ ತುಂಬೋದು ಅಂತ ತೋರಿಸ್ತಾ ಇದ್ದೇನೆ ನೋಡಿರಿ. ಬದ್ ಎರಡು ಕಡೆ ಮಧ್ಯೆ ಜಾಗ ಬಿಟ್ಟಿದ್ವಲ್ವ ನಾವು ಹೆಚ್ಚುವಾಗ, ಅಲ್ಲಿ ಈ ಹಣಸೆ ಹಸಿಮೆಣ್ಸಿನ್ಕಾಯಿ ಚಟ್ನಿನ ಸ್ಟಫಿಂಗ್ ಮಾಡ್ಕೋಬೇಕು ಈ ಥರ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತವೆ. ನೀವು ಒಂದ್ಸರಿ ಈ ಥರ ಗದ್ ಗದಗ್ ಬೆಟಗೇರಿ ಸ್ಟೈಲ್ ಚಟ್ ಬದನೆಕಾಯಿ ಬೋಂಡ ನೀವು ಒಂದ್ಸಲ ಟ್ರೈ ಮಾಡಿರಿ. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ. ನೋಡಿ, ಈ ಥರ ಮಧ್ಯೆ ಹಸಿಮೆಣ್ಸಿನ್ಕಾಯಿ ಚಟ್ನಿನ ಮಾಡ್ಕೊಂಡವಲ್ವ ನಾವು ಸ್ಟಫಿಂಗ್ ಮಾಡಲಿಕ್ಕೆ, ಈ ಥರ ಬದನೆಕಾಯಿ ಮಧ್ಯೆ ಈ ಥರ ತುಂಬಿಕೋಬೇಕು ನೋಡಿ. ಈ ಥರ ಹಾಕ್ಕೋಬೇಕು. ನಿಮಗೆ ಖಾರ ನೋಡಿಕೊಂಡು ಹಾಕ್ಕೊಳ್ರಿ. ಖಾರ ಜಾಸ್ತಿ ತಿನ್ನೋಕೆ ಸ್ವಲ್ಪ ಚಟ್ನಿ ಸ್ಟಫಿಂಗ್ ಮಾಡ್ಕೊಳ್ಳಿ. ಖಾರ ಜಾಸ್ತಿ ಬೇಕು ನಮಗೆ ಬೋಂಡ ಅನ್ನೋ ಹಂಗಿದ್ರೆ ಚಟ್ನಿ ಸ್ವಲ್ಪ ಜಾಸ್ತಿನೇ ಸ್ಟಫಿಂಗ್ ತುಂಬ್ಕೊಳ್ಳಿ ಈ ಥರ ಬದನೆಕಾಯಿಗೆ. ನೋಡಿ, ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ ಬೋಂಡ ಇವು. ಈ ಥರ ಎಲ್ಲ ಬದನೆಕಾಯಿಗೂ ನಾನು ಹಸಿಮೆಣ್ಸಿನ್ಕಾಯಿ ಚಟ್ನಿನ ತುಂಬ್ಕೋತಾ ಇದ್ದೀನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಎಲ್ಲ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿ. ನಾನು ದಿನ ಮಧ್ಯಾಹ್ನ ಮೇಲೆ ಲೈವ್ ಕೂಡ ಬಂದಿರ್ತೀನಿ. ಲೈವ್ ಕೂಡ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ನೋಡಿ, ಈ ಥರ ಸೈಡಿಗೆ ಹತ್ತಿರದೆಲ್ಲ ಈ ಥರ ತಕ್ಕೋತಾ ತಕ್ಕೋಬೇಕು. ಈ ಥರ ಎಲ್ಲ ಬದನೆಕಾಯಿಗೂ ನಾನು ಹಸಿಮೆಣ್ಸಿನ್ಕಾಯಿ ಚಟ್ನಿನ ತುಂಬಿ ಈ ಥರ ನೋಡಿ, ಎಲ್ಲ ಬದನೆಕಾಯಿ ಹೆಚ್ಚಿರ್ತಾವಲ್ಲ ಅದಕ್ಕೆ ಈ ಥರ ಹಸಿಮೆಣ್ಸಿನ್ಕಾಯಿ ಚಟ್ನಿ ಪೇಸ್ಟನ್ನು ತ ಸ್ಟಫಿಂಗನ್ನು ತುಂಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಬದನೆಕಾಯಿಗೂ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬೋಂಡ ಮಾಡಲಿಕ್ಕೆ ಹಿಟ್ಟು ಯಾವ ಥರ ಕಲಸೋದು ಅಂತೇಳಿ ತೋರಿಸ್ತಾ ಇದ್ದೇನೆ ಬರ್ರಿ. ಇವಾಗ ನೋಡಿ, ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು ಸ್ವಲ್ಪ, ಒಂದು ಕಾಲು ಕೆ ಜಿ ಅಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಅಷ್ಟೇ ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಬೋಂಡ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡೆ ನಾನು. ಇವಾಗ ಅಜ್ವಾನ ಅಜ್ವಾನ ಹಾಕ್ಕೋತಾ ಇದ್ದೀನಿ ನೋಡಿ, ಅಜ್ವಾನ ಹಾಕ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಸೋಡಾ ಹಾಕ್ಕೋತಾ ಇದ್ದೀನಿ. ಸೋಡಾನ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ತೀರಾ ಜಾಸ್ತಿ ಸೋಡಾ ಹಾಕ್ಕೋಬೇಡ್ರಿ. ಯಾವುದೇ ಬೋಂಡ ಮಾಡುವಾಗಲೂ ಸೋಡಾ ಸ್ವಲ್ಪ ಹಾಕ್ಕೊಡ್ರಿ, ಇಲ್ಲಾಂದರೆ ಜಾಸ್ತಿ ಸೋಡಾ ಹಾಕ್ಕೊಬಿಟ್ರೆ ಆ ಎಣ್ಣೆ ಕುಡಿದು ಬಿಡ್ತಾವೆ ಬೋಂಡ. ಈ ಥರ ನೋಡಿರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಕಾದಿರೋ ಎಣ್ಣೆನ ಹಾಕ್ಕೋಬೇಕು. ಹಿಟ್ಟು ಕಲಸಲಿಕ್ಕೆ ಎಣ್ಣೆ ಕಾದಿರೋದನ್ನು ಹಾಕ್ಕೋಬೇಕು. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ ಈ ಥರ ಹಿಟ್ಟು ಕಲಸೋದು. ನೋಡಿ, ಈ ಥರ ಬೋಂಡ ಮಾಡಲಿಕ್ಕೆ ಹಿಟ್ಟನ್ನು ಕಲಸ್ಕೊತಾ ಇದ್ದೀನಿ. ಕಾದಿರೋ ಎಣ್ಣೆ ಹಾಕ್ಕೊಂಡು ಇವಾಗ ನೀರು ಹಾಕಿ ನೀಟಾಗಿ ಈ ನೋಡಿರಿ, ಫಸ್ಟಿಗೆ ಹಿಟ್ಟು ಎಣ್ಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ ನಾನು ಎಲ್ಲನೂ. ಇವಾಗ ನೀರು ಹಾಕಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಭಾಳ ತೆಳ್ಳಗೂ ಅಲ್ಲ ಗಟ್ಟಿನಲ್ಲ, ಆ ಥರ ಬೋಂಡಕ್ಕೆ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಇಟ್ಕೋಬೇಕು ನೋಡಿರಿ. ಬನ್ನಿ, ಇವಾಗ ಹಿಟ್ಟೆಲ್ಲ ಕಲಸಿದ್ದಾಗಿದೆ. ಇವಾಗ ಬೋಂಡ ಯಾವ ಥರ ಬಿಡೋದು ಅಂತೇಳಿ ತೋರಿಸ್ತೀನಿ ನೋಡಿರಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು ಕಲಸಿದ ಮೇಲೆ. ಉಪ್ಪು ಸೋಡಾ ಎಲ್ಲ ಮಿಕ್ಸ್ ಆಗೋ ಥರ ಈ ಥರ ನೀಟಾಗಿ ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು. ಇವಾಗ ನೋಡಿರಿ, ಈ ಥರ ಚಟ್ನಿ ಎಲ್ಲ ತುಂಬಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ ಬದನೆಕಾಯಿನ, ಇವಾಗ ಹಿಟ್ಟಲ್ಲಿ ಈ ಥರ ಎದ್ದಿ ಬೋಂಡ ಬಿಡೋದು ನೋಡಿರಿ ಅಷ್ಟೇ. ಚಟ್ನಿ ತುಂಬಿರ್ತೇವಲ್ವ, ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವು, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತವೆ ಈ ಥರ ಬೋಂಡ. ಇದನ್ನು ಸಾಸ್ ಜೊತೆಗೆ ತಿಂತಾವೆ ಮಕ್ಕಳು ಇಷ್ಟಪಟ್ಟು. ಹಾಗೆ ಕೂಡ ತಿಂದ್ರೂ ಟೀ ಜೊತೆಗೆ ಈವ್ನಿಂಗ್ ಸ್ನ್ಯಾಕ್ಸು ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ನೀವು ಕೂಡ ಈ ಥರ ಬದನೆಕಾಯಿ ಬೋಂಡನ ಮಾಡಿ ತಿನ್ನಿ, ರುಚಿ ನೋಡಿ. ಗದಗ್ ಬೆಟಗೇರಿ ಸ್ಟೈಲ್ ಬದನೆಕಾಯಿ ಬೋಂಡ ಈ ಥರ ಮಾಡೋದು ನೋಡಿರಿ. ನಮ್ಮ ಮನೆಯಲ್ಲಿ ಅವಾಗಿವಾಗ ನಾನು ಈ ಥರ ಬೋಂಡನ ಮಾಡ್ತಾನೆ ಇರುತ್ತೆ ಮಾಡ್ತಾನೆ ಇರ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ ಈ ಬೋಂಡ. ನೀವು ಕೂಡ ಈ ಥರ ಮನೆಯಲ್ಲಿ ಟ್ರೈ ಮಾಡಿ ಬದನೆಕಾಯಿ ಬೋಂಡನ ಮಾಡಿ. ಗದಗ ಬೆಟಗೇರಿಯಲ್ಲಿ ಸ್ಪೆಷಲ್ ಇದು ಬೋಂಡ. ನಾವು ಕೂಡ ಒಂದು ಸಾರಿ ಹೋದಾಗ ಟೇಸ್ಟ್ ನೋಡಿ ತುಂಬ ಚೆನ್ನಾಗಾಗಿದಾವಲ್ಲ, ನಾವು ಈ ಥರ ಮನೇಲಿ ಮಾಡಿ ಯಾಕೆ ಮಾಡಬಾರ್ದು ಅಂಥೇಳಿ ಮನೆಯಲ್ಲಿ ಮಾಡಿದ್ದೆ ನಾನು. ಆವಾಗಿಂದ ನಮ್ಮ ಮನೇಲಿ ಯಾವಾಗಲೂ ಬದನೆಕಾಯಿ ದೊಡ್ಡ ತಂದ್ರಂದರೆ ಬದನೆಕಾಯಿ ಬೋಂಡ ಅವತ್ತು ಮಾಡೇ ಬಿಡ್ತೀವಿ ನಾವು. ನೋಡಿರಿ, ಈ ಥರ ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡ್ರೆ ರುಚಿಕರವಾದ ಗದಗ ಬೆಟಗೇರಿ ಸ್ಟೈಲ್ನ ಬದನೆಕಾಯಿ ಬೋಂಡ ರೆಡಿ ಆಗ್ತಾವೆ ನೋಡಿರಿ. ನೋಡಿರಿ, ರುಚಿಕರವಾದ ಬೋಂಡ ಬದನೆಕಾಯಿ ಬೋಂಡ ಈ ಥರ ರೆಡಿಯಾಗಿದ್ದಾವೆ ನೋಡಿರಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾವೆ. ಚಟ್ನಿ ತುಂಬಿರ್ತೇವಲ್ವ, ತುಂಬ ಅಂದರೆ ಬಾಯಲ್ಲಿ ತಿನ್ಲಿಕ್ಕಂತೂ ಭಾಳ ಮಸ್ತ್ ಆಗ್ತಾವ್ರಿ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿರಿ ನೋಡಿ. ರುಚಿಕರವಾದ ಗದಗ್ ಬೆಟಗೇರಿ ಬೆಟಗೇರಿ ಸ್ಪೆಷಲ್ ಬದನೆಕಾಯಿ ಬೋಂಡ ಈ ಥರ ರೆಡಿಯಾಗಿದ್ದಾವೆ ನೋಡಿರಿ. ನೀವು ಒಂಥರ ಈ ಥರ ಟ್ರೈ ಮಾಡಿ ಬೋಂಡ ಮಾಡೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಹಾಗೆ ತಿನ್ಲಿಕ್ಕೆ ಕೂಡ ತುಂಬ ಅಂದರೆ ತುಂಬ ಟೇಸ್ಟ್ ಇರ್ತವೆ. ಮಕ್ಕಳು ಈ ಥರ ಸಾಸ್ ಜೊತೆಗೆ ಇಷ್ಟಪಟ್ಟು ತಿಂತಾರೆ. ಸೈಡಿಗೆ ಸಾಸ್ ಹಾಕ್ಕೊಂಡು ತಿಂದ್ರಂತೂ ಮಸ್ತ್ ಇರುತ್ತೆ. ನನ್ನ ಮಕ್ಕಳು ಕೂಡ ಈ ಥರ ಬದನೆಕಾಯಿ ಬೋಂಡಕ್ಕೆ ಸಾಸ್, ಟೊಮೊಟೊ ಸಾಸ್ ಹಾಕ್ಕೊಂಡು ತಿನ್ನೋಕೆ ಇಷ್ಟಪಡ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟ್ ಆಗ್ತವೆ. ನೀವು ಈ ಥರ ಒಂದು ಸಾರಿ ಟ್ರೈ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಬೋಂಡ ರೆಡಿಯಾಗಿದ್ದಾವೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿ. ನೋಡಿ ಗದಗ್ ಬೆಟಗೇರಿ ಸ್ಟೈಲ್ ಸ್ಪೆಷಲ್ ಬದನೆಕಾಯಿ ಬೋಂಡ ಈ ರೀತಿ ರೆಡಿಯಾಗಿದ್ದಾವೆ. ಈ ಬದನೆಕಾಯಿ ಬೋಂಡ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, thank you. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಬದನೆಕಾಯಿ ಬೋಂಡ ಯಾವ ರೀತಿಯಾಗಿದ್ದಾವೆ ಅಂಥೇಳಿ ಒಂದು ಕಮೆಂಟ್ ಮಾಡಿ friends. Okay, bye friends, thank you.